ಪಾರಮಾರ್ಥಿಕವಾಗಿ ಬಡವರು ಭಾಗ್ಯವಂತರು, ಸ್ವರ್ಗ ಸಾಮ್ರಾಜ್ಯ ಅವರದು.
ಹರಕಲು ಬಟ್ಟೆಯನ್ನು ತೊಟ್ಟ ವ್ಯಕ್ತಿ ಭಾಗ್ಯವಂತನಾಗಲು ಸಾಧ್ಯವೇ? ರಸ್ತೆಯ ಬದಿಯ ತೊಟ್ಟಿಯಲ್ಲಿ ಅನ್ನವನ್ನು ಹೆಕ್ಕಿ ತಿನ್ನುವ ವ್ಯಕ್ತಿ ಭಾಗ್ಯವಂತನಾಗಲು ಸಾಧ್ಯವೇ? ಸದಾ ದುಃಖಿಸುತ್ತಾ ಕಣ್ಣೀರಿಡುತ್ತಾ ಪ್ರಲಾಪಿಸುವ ವ್ಯಕ್ತಿ ಭಾಗ್ಯವಂತನಾಗಲು ಸಾಧ್ಯವೇ? ಕಷ್ಟ ಹಿಂಸೆಗಳನ್ನು ಸಹಿಸುವ ವ್ಯಕ್ತಿ ಭಾಗ್ಯವಂತನಾಗಲು ಸಾಧ್ಯವೇ? ಖಂಡಿತವಾಗಿಯೂ ಸಾಧ್ಯ. ಏಕೆಂದರೆ ಇವರ ಬಡತನವನ್ನು, ಹಸಿವನ್ನು, ದುಃಖವನ್ನು, ಹಿಂಸೆಯನ್ನು ನಿವಾರಿಸುವ ಭರವಸೆಯೇ ಪ್ರಭು ಕ್ರಿಸ್ತರು. ಈ ಭರವಸೆಯೇ ಇವರೆಲ್ಲರನ್ನೂ ಭಾಗ್ಯವಂತರನ್ನಾಗಿ ಪರಿವರ್ತಿಸುತ್ತದೆ. ನಾವು ಕೂಡ ಕ್ರಿಸ್ತರನ್ನೇ ನಮ್ಮ ಭರವಸೆಯನ್ನಾಗಿಸಿಕೊಂಡು ಭಾಗ್ಯವಂತರಾಗೋಣವೇ?